ಅಸೆಂಬ್ಲಿಗೆ ಬರುವುದೇ ಕಡಿಮೆ. ಈಗ ಬೆಳಿಗ್ಗೆಯಿಂದ ಇಲ್ಲೇ ಮಧ್ಯಾಹ್ನ ತನಕ ಬರ್ಲಿಲ್ಲ.
ಏನ್ ಸರ್ ಇದು?
ಮಧ್ಯಾಹ್ನ ಈಗ ಬಂದು ಕೂತ್ಕೊಂಡು ಅಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಈಗ.
ರೈತರ ಪರವಾಗಿ ಮಾತಾಡಿದ್ರು ಕುಡಿಯೋ ನೀರು ಕೇಳಂಗಿಲ್ವಾ ಸರ್?
ಶ್ರೀನಿವಾಸ್, ಯಾಕೆ ಮಾನ ಮರ್ಯಾದೆ ತಗೊಳ್ತೀರಿ?
ಆಯ್ತು, ಅವರಿದ್ದಾರೆ ಮಾತಾಡ್ತಾರೆ, ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ.
ಕೂತ್ಕೊಳ್ರಿ.
ಬಂದು ತಲೆಹರಟೆ ಮಾಡೋದು.
ಸರ್, ಕುಡಿಯೋ ನೀರು ಕೇಳಂಗಿಲ್ವಾ ಸರ್? ಏನ್ ಕೇಳ್ತಾ ಇದೀವಿ? ಕುಡಿಯೋ ನೀರು ಸರ್.
ಆಯ್ತು,
ಇನ್ನೂರ ಎಪ್ಪತ್ತು ಮಾನ್ಯ ಸಚಿವರಿಗೂ ಗೊತ್ತು. ಇನ್ನೂರ ಎಪ್ ಏನಾದ್ರು ಮಾತಾಡ್ಬೇಕಣ್ಣ ಸರ್?
ಇಲ್ಲ ಇಲ್ಲ ಮತ್ತೆ ಕಂಟಿನ್ಯೂ ಮಾಡಿ. ಇಲ್ಲ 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 ಅಲ್ಲ ಅಲ್ಲ ಮತ್ತೆ ಹೇಳಿ ನೋಡಿ, ಹಾಗೆಲ್ಲ ಸಚಿವರೇ, ಈಗ
ಇನ್ನೂರ ಎಪ್ಪತ್ತು ವಾಟರ್
ನಾನು ನಮ್ಮ ಶಾಸಕರನ್ನೇ ಜೊತೆಯಲ್ಲಿ ಇಟ್ಕೊಂಡು ಎರಡು ಮೂರು ಮೀಟಿಂಗ್ ಮಾಡಿ ದೊಡ್ಡಬಳ್ಳಾಪುರದಲ್ಲಿ ಬಸಟ್ಟಹಳ್ಳಿ ಹತ್ರ ತೊಂದರೆ ಆಗಿ ಹತ್ತಾರು ಗ್ರಾಮಗಳಿಗೆ ತೊಂದರೆ ಆಗಿರುವಾಗ ಅವ್ರನ್ನೇ ಜೊತೆಯಲ್ಲಿ ಇಟ್ಕೊಂಡು ನಾವು ಜಕ್ಕಲ್ಮಡ್ಗಿಂದ ನೇರವಾಗಿ ಕುಡಿಯೋ ನೀರನ್ನು ವ್ಯವಸ್ಥೆ ಮಾಡಿದ್ದೀವಿ.
ಬಜೆಟ್ ಬಗ್ಗೆ ಮಾತಾಡ್ತಾರೆ.
ಅದಲ್ಲದೆ ಅದಲ್ಲದೆ ಐದು ಕಿಲೋಮೀಟ್ರಿಂದ ಆಚೆ ಹೋಗಿ ಒಂದು ನೀರು ಕುಡಿಯೋ ನೀರನ್ನು ಅಲ್ಲಿ
ಟ್ಯಾಂಕರ್ ಅಲ್ಲಣ್ಣ
ಆಯ್ತು, ಅದು ಮತ್ತೆ
ಟೆಸ್ಟ್ ಮಾಡಿ ಅದನ್ನು ಮಾಡಿದ್ದೇವೆ. ಎತ್ತಿನ ಹೊಳೆ ಆದಷ್ಟು ಬೇಗ ಬರ್ತದೆ.
ಮಾತಾಡ
ಮಾನ್ಯ ಉಪಮುಖ್ಯಮಂತ್ರಿಗಳು ಟಾಪ್ ಪ್ರಯಾರಿಟಿ ಕೊಟ್ಟಿದ್ದಾರೆ. ನಮಗೆಲ್ಲ ಬಯಲು ಸೀಮೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಇವೆಲ್ಲಕ್ಕೂ ಕೂಡ ಮತ್ತು ಹಾಸನ ಆಗಲಿ ಮತ್ತು ತುಮಕೂರಾಗಲಿ, ಚಿತ್ರದುರ್ಗ, ಈ ಬಯಲುಸೀಮೆ ಪ್ರದೇಶಗಳಲ್ಲಿ ಕುಡಿಯೋ ನೀರಿಗೆ ಮೊದಲು ಕೊಡಬೇಕು.
ಹೇಳ್ತೀನಿ ಇರೋಣ.
ಕೆರೆಗಳಿಗೆ ತುಂಬಿಸೋದಕ್ಕಿಂತ ಮೊದಲು ಎತ್ತಿನ ಹೊಳೆ ನೀರನ್ನು ಬಾರ್ಡ್ರು ಕೋಲಾರಕ್ಕೆ ಬರುವಂಥದ್ದನ್ನು ಮಾಡಬೇಕು ಅಂತ ಹೇಳಿದಾಗ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಕುಡಿಯೋ ನೀರು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮಾನ್ಯ ಶಾಸಕರು ಜೋಳದ ಬಗ್ಗೆ ಒಂದು ಮಾತು ಹೇಳಿದ್ರು, ಕ್ಲಾರಿಫೈ ಮಾಡ್ತೀನಿ.
ನಂತೆ
ಜೋಳ ಈಗ ಹಂತ ಹಂತವಾಗಿ ಒಂದು ಲಕ್ಷ ಮೆಟ್ರಿಕ್ ಟನ್ ಮೊದಲಿತ್ತು, ಈಗ ಇನ್ನೊಂದು ಲಕ್ಷ ಮೆಟ್ರಿಕ್ ಟನ್ ತೆಗೆದುಕೊಳ್ಳೋಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಜೋಳದ ಪ್ರಾಬ್ಲಮ್ ಏನಿದೆ ಅಂದರೆ ಮೂರು ತಿಂಗಳಾಗ್ಬಿಟ್ರೆ ನುಸಿ ಹುಳ ಬೀಳ್ತದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಅನುಮತಿ ಬರೆದಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ. ನಾವು ಏನು ಶೇಖರಣೆ ಮಾಡ್ತೀವಿ, ಶೇಖರಣೆ ಮಾಡಿದು ಒಂದು ತಿಂಗಳಾಗ್ತಾನೆ ನಮಗೆ ನಾವು ಡಿ ಡಿಸ್ಪರ್ಸ್ ಮಾಡಿ ಮಾಡಕ್ಕೆ ಮಾಡೋಕ್ಕೆ ಕೊಟ್ಟರೆ ಅದು ಮೂರು ನಾಲ್ಕು ತಿಂಗಳಲ್ಲಿ ಡಿಸ್ಪರ್ಸ್ ಮಾಡಿದ್ರೆ ನುಸಿ ಹುಳ ಬೀಳೋದಿಲ್ಲ ಅಂತ ಅದಕ್ಕೂ ಕೂಡ ಪತ್ರ ಬರೆದಿದ್ದೀವಿ. ಆ ನುಸಿ ಹುಳ ಬೀಳೋದಕ್ಕೆ ಅವಕಾಶ ಕೊಡೋದಿಲ್ಲ, ಅದನ್ನು ಮತ್ತೆ ಶೀಘ್ರದಲ್ಲೇ ವಿತರಣೆ ಮಾಡುವಂಥ ಏರ್ಪಾಡುಗಳು ಕೂಡ ಮಾಡ್ಕೊಂಡಿದ್ದೀವಿ.
ಓಕೆ,
ಎತ್ತಿನೊಳೆದು ಎತ್ತಿನೊಳೆದು
ಆಯ್ತು, ಅದಕ್ಕೆ ರಿಪ್ಲೈ ಮಾಡಿ, ನಿಮ್ಗೆ ಪ್ರಶ್ನೆ ಕಂಟಿನ್ಯೂ ಮಾಡಿ. ಈಗ ಟೈಮ್ ಆಗ್ತದೆ, ಮಾತಾಡ್ಬೋದು.
ಸರ್, ಏನ್ ರೈತರ ಬಗ್ಗೆ ಮಾತ್ರ ಮಾತಾಡಿದೀನಿ ಸರ್.
ನಿಮ್ಮ ಡಿಸ್ಟ್ರಿಕ್ಟ್ ಜೊತೆ ಯಾವ ಸಮಯದಾಗ ಹೋಗಿ ಮಾತಾಡ್ಬೋದು.
ಸರ್ ಈಗ ಸರ್ ಏನ್ ಕೇಳ್ತಾ ಇದೀವಿ ಸರ್?
ನಿಮ್ಗೆ ಈಗ ಏನಾಗ್ಬೇಕಾದ್ರೆ ನೀವು ಮಾತಾಡಿದಾರೆ ಅಲ್ಲಿ ಮಾತಾಡಿ, ಕಂಟಿನ್ಯೂ ಮಾಡಿ.
ಕುಡಿಯೋ ನೀರ್ ಕೇಳಬಾರ್ದ ಸರ್? ಸರ್ ಈಗ ಬಜೆಟ್ ಅಲ್ಲಿ ಬೆಂಗಳೂರಿಗೆ ಒಂದು ಲಕ್ಷ ಕೋಟಿ ಇದೆ ಅಂತ ಹೇಳಿ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ನಮ್ಮ ಶರತಣ್ಣನು ಅವ್ರು ಮಾತಾಡುವಾಗ ಹೇಳಿದ್ರು. ಬಿಯಾಂಡ್ ಬೆಂಗಳೂರು ಅಂತ ಘೋಷಣೆ ಮಾಡಿದ್ದಾರೆ ಸರ್. ಬಿಯಾಂಡ್ ಬೆಂಗಳೂರು ಅಂತ ಬ್ರ್ಯಾಂಡ್ ಬೆಂಗಳೂರು ಬಿಟ್ಟು ಬಿಯಾಂಡ್ ಬೆಂಗಳೂರು ಅನ್ನೋ ಬಿಯಾಂಡ್ ಬೆಂಗಳೂರು ಐತಣ, ಬಿಯಾಂಡ್ ಬೆಂಗಳೂರು ಇದೆ.
ಮನ್
ಬಿಯಾಂಡ್ ಬೆಂಗಳೂರು ನೀವು ಡೆವಲಪ್ ಮಾಡಬೇಕು ಅಂದ್ರೆ ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದೀರಾ. ನಮ್ಮಲ್ಲಿ ಕೈಗಾರಿಕಾ ವಲಯ ಇನ್ನೂ ಟ್ವೆಂಟಿ ಪರ್ಸೆಂಟ್ ಇದೆ, ಓನ್ಲಿ ಲೆವೆನ್ ಪರ್ಸೆಂಟ್ ಜಾಬ್ಸ್ ಇದೆ. ಇವತ್ತು ಯುವಕರಿಗೆ ಉದ್ಯೋಗ ಅವಕಾಶ ಸಿಗಬೇಕು ಅಂದ್ರೆ ಅದು ಕೇವಲ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಮಾತ್ರ ಆಗೋದು, ಕೇವಲ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್. ನಾನು ಒಬ್ಬ ನಮ್ಮ ಪಾರ್ಟಿಯಲ್ಲಿ ಯುವ ಘಟಕದ ಅಧ್ಯಕ್ಷ ಸರ್. ಯುವಕರಿಗೆ ಇವಾಗ ಎಷ್ಟು ಜನಕ್ಕೆ ಎರಡು ವರ್ಷದಲ್ಲಿ ಕೆಲಸ ಕೊಟ್ಟಿದ್ದಾರೆ ಸರ್? ನ್ಯೂ ಇಂಡಸ್ಟ್ರಿ ಪಾಲಿಸಿ ತಂದಿದ್ದೀರಾ. ನ್ಯೂ ಇಂಡಸ್ಟ್ರಿ ಪಾಲಿಸಿಗೆ ನಾನು ಅಪ್ರಿಶಿಯೇಟ್ ಮಾಡ್ತೀನಿ. New industrial policy twenty twenty five to twenty ತರ್ಟಿಗೆ ತಂದಿದ್ದೀರಾ. ಕಳೆದ ವರ್ಷ ಬಜೆಟ್ ಅಲ್ಲೂ ಹೇಳಿದ್ರಿ ಇಪ್ಪತ್ತು ಲಕ್ಷ ಕೆಲಸ ಕೊಡ್ತೀವಿ ಅಂತ. ಯುವ ನಿಧಿ ಅಂತ ಹೇಳಿ ನಿಮ್ ಗ್ಯಾರಂಟಿ ಸ್ಕೀಮ್, ಯುವ ನಿಧಿ ಅಂತ ಹೇಳಿ,
ನರೇಂದ್ರ ಮೋದಿಯವರು ಹೇಳಿದ್ರಣ್ಣ ಎರಡ್ ಲಕ್ಷ ಎರಡ್ ಕೋಟಿ ಉದ್ಯೋಗ ಕೊಡ್ತೀವಿ ಒಂದ್
ಶ್ರೀನಿವಾಸ್,
ಯುವ ನಿಧಿ
ವರ್ಷಕ್ಕೆ ಅಂತ.
ನಾವು ಕಂಟಿನ್ಯೂ, ನೀವು ಮೈಂಡ್ ಮಾಡಬೇಡಿ, ಇಗ್ನೋರ್ ಮಾಡಿ.
ಯುವ ನಿಧಿ ಅಂತ ಹೇಳಿ
ಏಯ್, ಏಯ್, ನೀವು ಮಾತಾಡಿ ಶ್ರೀನಿವಾಸ್, ಅದು ಮೈಂಡ್ ಮಾಡಬೇಡಿ.
ಯುವ ನಿಧಿ ಯುವ ನಿಧಿ ಅಂತ ಹೇಳಿ ಒಂದು ಸ್ಕೀಮ್ಸ್ ತಂದಿದ್ದಾರೆ. ಅದರಲ್ಲಿ ಎರಡ್ ಲಕ್ಷ ಎರಡ್ ಲಕ್ಷದ ಮೂವತ್ತಾರು ಸಾವಿರ ಜನ ಏನೋ ಎನ್ರೋಲ್ ಆಗಿದ್ದಾರೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸರ್. ಈಗ ಪ್ರತಿ ವರ್ಷ ನಮ್ಮ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಎಷ್ಟು ಲಕ್ಷ ಜನ ವಿದ್ಯಾರ್ಥಿಗಳು ಹೈಯರ್ ಎಜುಕೇಶನ್ ಇಂದ ಗ್ರಾಜುಯೇಟ್ ಆಗ್ತಾ ಇದ್ದಾರೆ? ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯವರೆಗೂ ಕೇಂದ್ರ ಸರ್ಕಾರ ಇವಾಗ ಕೈಗಾರಿಕೆ ಇಲಾಖೆಯಲ್ಲಿ ಸೃಷ್ಟಿ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದ ಇನಿಷಿಯೇಟಿವ್ ಇದೆ. ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಇಪ್ಪತ್ತು ಲಕ್ಷ ಜಾಬ್ ಮಾಡಬೇಕು ಅಂತಿದೆ, ಅದನ್ನ ಅಪ್ರಿಶಿಯೇಟ್ ಮಾಡ್ತೀನಿ. ಅವಾಗಲೇ ಫಾಕ್ಸ್ಕಾನ್ ಬಗ್ಗೆ ರಂಗನಾಥಣ್ಣ ಮಾತಾಡಿದ್ರು, ಅದಕ್ಕೆ ಬರ್ತೀನಿ. ಒಟ್ಟು ಪಿ ಎಫ್ ಕನ್ಕ್ಲೂಡ್ ಮಾಡ್ತೀನಿ ಪ್ಲೀಸ್.
ಇಲ್ಲ ಇಲ್ಲ, ಬೇಗ ಬೇಗ ಕನ್ಕ್ಲೂಡ್ ಮಾಡಿ, ಫಾಸ್ಟ್.
ಒಟ್ಟು ಪಿ ಎಫ್ ಹೋಲ್ಡರ್ಸ್ ಎಷ್ಟು ಜನ ಇದ್ರು sir? March two thousand twenty ತ್ರೀಗೆ ಒಟ್ಟು ಪಿ ಎಫ್ ಹೋಲ್ಡರ್ಸ್ ನಲವತ್ತೊಂಬತ್ತು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಏಳ್ನೂರ ಹನ್ನೆರಡು ಇದ್ರು sir. Employee state insurance policy, employee state insurance scheme E S I C ಅಲ್ಲಿ ಇಪ್ಪತ್ಮೂರು ಲಕ್ಷದ ಎಂಬತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತು ಜನ March two thousand twenty three ವರೆಗೂ ಇದ್ರು ಸರ್. ಇವರೆಲ್ಲರೂ ಫ್ಯಾಕ್ಟ್ರಿಗಳಿಗೆ ಏನ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಕೆಲಸ ಹೋಗೋರು. ಲಾಸ್ಟ್ ಎರಡು ವರ್ಷದಲ್ಲಿ ಎಷ್ಟು ಜಾಸ್ತಿ ಆಗಿದೆ sir P F holders? Santosh Lad ಸಾಹೇಬರು ಮಾನ್ಯ ಕಾರ್ಮಿಕ ಸಚಿವರು ಯಾವಾಗ್ಲೂ ಹೇಳ್ತಿರ್ತಾರೆ, ದಯವಿಟ್ಟು ಅವರು ಅವ್ರ ರಿಪ್ಲೈ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಇಂದ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ವರೆಗೂ ಎಷ್ಟು ಉದ್ಯೋಗಗಳು ದೊಡ್ಡ ಸಾರಿ ಕರ್ನಾಟಕದಲ್ಲಿ ಅವ್ರು ಕಲ್ಪಿಸಿದ್ದಾರೆ ಅಂತ ಹೇಳ್ಬೇಕು. ದೊಡ್ಡಬಳ್ಳಾಪುರಕ್ಕೆ ವಿಷಯಕ್ಕೆ ಬಂದಾಗ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ತುಂಬಾ ರೈತರ ಭೂಮಿ ಆರ್ ಸಾವಿರ ಎಕರೆ ಕೆ I D ಬಿಗೆ ಅಕ್ವಿಸೇಷನ್ ಮಾಡಿದ್ದಾರೆ. ಫಾಕ್ಸ್ಕಾನ್ ಅನ್ನುವಂತ ಒಂದು ಅದ್ಭುತವಾದಂತ ಕಂಪನಿ ಬಂದಿದೆ. ಅಪ್ರಿಶಿಯೇಟ್ ಮಾಡ್ತೀನಿ ಸರ್ಕಾರಕ್ಕೆ. ಕಳೆದ ಸರ್ಕಾರ ಸೈನ್ ಮಾಡಿತ್ತು, ಇಲ್ಲ ಆಯ್ತು. ಫಾಕ್ಸ್ಕಾನ್ ಅನ್ನೋ ಒಂದು ಅದ್ಭುತವಾದಂತ ಕಂಪನಿ ಐವತ್ ಸಾವಿರ ಅಲ್ಲ ಒಂದ್ ಲಕ್ಷ ಜನಕ್ಕೆ ಉದ್ಯೋಗ ಕೊಡುತ್ತೆ ಅಂತ ಅವ್ರು ಘೋಷಣೆ ಮಾಡಿದ್ದಾರೆ ಅಣ್ಣ. ಒಂದ್ ಲಕ್ಷ ಜನಕ್ಕೆ ಉದ್ಯೋಗ ಕೊಡ್ತಾರೆ ಅಂತ ಘೋಷಣೆ ಮಾಡಿದ್ದಾರೆ. ಫಾಕ್ಸ್ಕಾನ್ ಅನ್ನುವಂಥದ್ದು I T B T ದೇವನಹಳ್ಳಿಯಲ್ಲಿ ಇರುವಂತದ್ದು, ಪಕ್ಕದಲ್ಲಿರುವಂತ ಸಾವಿರದ ಐನೂರು ಎಕರೆ ನಮ್ಮಲ್ಲೂ ರಿಸರ್ವ್ ಮಾಡಿದ್ರು. ಪ್ರಿಯಾಂಕ್ ಖರ್ಗೆ ಸಾಹೇಬರು ಅದನ್ನು I T B T zone ಅಂತ ಮಾಡಿದ್ರು. ನಾನು ಸರ್ಕಾರಕ್ಕೆ ಅದಕ್ಕೆ ತಾಲೂಕಿನ ಜನತೆ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇವತ್ತು I T B T ಅಂತ ಮಾಡಿದ್ದಾರೆ, ಫಾಕ್ಸ್ಕಾನ್ ಅನ್ನೋ ಕಂಪನಿ ಮಾಡಿದ್ದಾರೆ. ಆಲ್ರೆಡಿ ಇಪ್ಪತ್ತೈದು ಸಾವಿರ ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ ತಾಲೂಕವ್ರು ಎಷ್ಟು ಜನ ಅಲ್ಲಿ ಕೆಲಸ ಮಾಡ್ತವ್ರೆ? ಭೂಮಿ ಕಳ್ಕೊಂಡಿರೋ ರೈತರು ಎಷ್ಟು ಜನ ಅಲ್ಲಿ ಕೆಲಸ ಮಾಡ್ತವ್ರೆ? ಗೌರ್ಮೆಂಟ್ ಕಾಲೇಜಲ್ಲಿ ಪ್ರತಿ ವರ್ಷ ನನ್ನ ತಾಲೂಕಲ್ಲಿ ಇರುವಂತ ಗೌರ್ಮೆಂಟ್ ಜೂನಿಯರ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಸಾವಿರದ ಮುನ್ನೂರು ಜನ ಗ್ರಾಜುಯೇಟ್ ಆಗ್ತಾರೆ.
ಇದು ಧೀರಜ್ ಧೀರಜ್
ರಂಗನಾಥ್.
ಯಾವುದೇ ಒಂದು ಕಂಪ್ನಿ ಮಾಡಿದ್ರೆ
ಈರಣ್ಣ, ಒಂದ್ ನಿಮಿಷ ಮಾತಾಡ್ತೀನಿ.
ರಂಗನಾಥ್ ಅವ್ರು ಮಾತಾಡ್ಲಿ.
ಅಲ್ಲ, ನೀನು ಆಗ ಮಾತಾಡ್ದಲ್ಲ ನೀನು.
ನೀವು you continue,
ನೀವು ಹೇಳಿದ್ದನ್ನ
ಕೇಳ್ಕೊ,
Dheeraj, continue. Time ಆಗ್ತಾ ಬಂತು.
ನಾನು ಹೇಳ್ತಾ ಇದ್ದೀನಿ.
ಕ್ಲಾರಿಫಿಕೇಶನ್.